Hi everyone, welcome back to my channel Ashna Family Vlogsನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ, ಎಲ್ಲರಿಗೂ welcome ಇದೆ. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನಲ್ಲಿ ಏನಿದೆ ಅಂತ ಹೇಳಿ ನೋಡ್ಕೊರಿ. ಇವತ್ತು ನಾನು ನಂದು ಡೈಲಿ ರುಟೀನ್ ಹೇಗಿದೆ ಅಂತ ಹೇಳಿ ನೋಡ್ರಿ. ಮತ್ತು ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಇವತ್ತು ಸೆಟ್ dosa ಮತ್ತು ಕ್ರಿಸ್ಪಿ ದೋಸೆನ ಮತ್ತು ಸ್ಪೆಷಲಾಗಿ ಚಟ್ನಿ ಇವತ್ತು ತೋರಿಸ್ತಾ ಇದ್ದೀನಿ. ಮೊನ್ನೆ ತೋರಿಸಿದ್ದೆಲ್ಲ ಅದಕ್ಕಿಂತ ಈಗ ಡಿಫ್ರೆಂಟಾಗಿ ಫುಲ್ ಟೇಸ್ಟಿಯಾಗಿ ಮಾಡೋಣ. ಅದು ಬ್ರೇಕ್ಫಾಸ್ಟಿಗೆ ನಾನು ಮಕ್ಕಳಿಗೆ ಟಿಫಿನ್ಗೋಸ್ಕರ ಅಂತ ಲಂಚ್ ಬಾಕ್ಸ್ಗೆ ಆಯಿತು. ಮತ್ತೀಗ ನಾನು ಬ್ರೇಕ್ಫಾಸ್ಟಿಗೆ ನಮ್ಗೆ dosa ಮತ್ತು ಚಟ್ನಿ ಮಾಡ್ತಾಯಿದ್ದೀನಿ. ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತೆ ಚಟ್ನಿ. ಅದು ಒಮ್ಮೆ ಏನಾರ ನೀವು ಟ್ರೈ ಮಾಡಿಬಿಟ್ರೆ ಮತ್ತೆ ಮತ್ತೆ ಅದೇ ನೀವು dosa ಜೊತೆ ಇಡ್ಲಿ ಜೊತೆ ಅದೇ ತಿಂತೀರಿ. ಗುಂಡ್ಪಗಳು ಪಡ್ಡು ಅಂತಾರಲ್ಲ ಅದ್ರ ಜೊತೆ ಭಾಳ ಮಸ್ತ್ ಕಾಂಬಿನೇಷನ್ ಆಗುತ್ತಾ, ತಿನ್ನೋಕೆ ಭಾಳ ರುಚಿ ಆಗುತ್ತಾ. ಒಮ್ಮೆ ಟ್ರೈ ಮಾಡಿರಿ. ಹಾಗೆ ನಾನು ನಿನ್ನೆ ಹೇಳಿದ್ದೆ ನಿಮಗೆ ಇದು gingergarlicpaste recipe ನಾನು ತೋರಿಸ್ತೀನಿ ಅಂಥೇಳಿ. ಈಗ ಅದು ಮಾಡಕತ್ತೀನಿ. ಅದು ನೋಡಿರಿ ನಾನು ಯಾವ ಥರ ಮಾಡ್ತೀನಿ, ಟ್ರಿಕ್ ಆ್ಯಂಡ್ ಟಿಪ್ಸ್ ಎಲ್ಲ ಹೇಳ್ತೀನಿ, ಏನೇನು ಮಾಡಬೇಕು, ಬೆಳ್ಳುಳ್ಳಿ ಯಾವ ಥರ ಸುಲಿಬೇಕು, ಹಾಗಾಗಿ ಈಗ ಜಿಂಜರ್ಗೆ ಜಲ್ದಿ ಸಿಪ್ಪೆ ತೆಗಿಬೇಕಂದ್ರೆ ಏನು ಮಾಡಬೇಕು ಅದೆಲ್ಲ ಇವತ್ತು ಬ್ಲಾಗ್ನಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಭಾಳ ಯೂಸ್ಫುಲ್ ಬ್ಲಾಗ್ ಇದೆ ನಿಮಗೆ. ಮತ್ತು gingergarlicpaste ಅಂತೂ ಎಲ್ಲದಕ್ಕೂ ಬೇಕಾಗುತ್ತೆ. ಅದು ಇಲ್ಲದೆ ಏನು ಅಡುಗೆ ಮಾಡೋಕ್ಕಾಗಲ್ಲ. ಕೆಲವೊಬ್ಬರು ತಿನ್ನಲ್ಲ ಹಾಕಿ ಮಸಾಲೆ, ಕೆಲವೊಬ್ಬರು ಹಾಕಿ ತಿಂತಾರೆ. ಮಸಾಲೆ ಹಾಕಿ ಮಾಡಿದ್ರೆ ಭಾಳ ಟೇಸ್ಟಿ ಆಗುತ್ತೆ. ಬಿರಿಯಾನಿ ಆಗಲಿ ಮತ್ತು ವೆಜಿಟೇಬಲ್ ದಿನ ನಾವು ಡೈಲಿ ಏನು ಮಾಡ್ತೀವಿ ಅದು ಆಗಲಿ ಏನಾರಾಗಲಿ ಎಲ್ಲ ಒಳ್ಳೆ ಮಸ್ತ್ ಟೇಸ್ಟಿ ಆಗ್ತಾವೆ. ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್, ನಂದು ಡೈಲಿ ರುಟೀನ್ ನೋಡಿರಿ. ಮತ್ತು ಇವತ್ತು ನಂದು ಕೆಲಸ ಮಾಡೋದು ಸ್ಟಾರ್ಟ್ ಆಯ್ತು. ಹಾಗೆ ನೋಡ್ಕೊಂಬರೋಣ, ಕಿಚನ್ಗೆ ಹೋಗೋಣ ಈಗ ಸೀದಾ. ಮತ್ತು ಏನೇನು ರುಟೀನ್ ಇದೆ ಎಲ್ಲ ನೋಡ್ಕೊರಿ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿರಿ, ಒಂದು ವಿಡಿಯೋಗೊಂದು ಲೈಕ್ ಮಾಡಿರಿ. ಓಕೆ ಫ್ರೆಂಡ್ಸ್, ಕಿಟ್ಟಿದ ಆಟ ನೋಡ್ರಿ, ಆಕಿ ಅಲ್ಲೇ ಆಟ ಆಡ್ತಾಯಿದ್ದಾಳ. ಹಾಗಾಗಿ ಹೊರಗೆ ಹೋಗಿ ಭಾಳ ಟ್ರೈ ಮಾಡ್ತಾಳೆ ಆಕಿ. ಈಗ ಎಲ್ಲರೂ ಸ್ಕೂಲ್ಗೆ ಹೋಗ್ಬಿಟ್ಟಾರ ಮಕ್ಕಳು, ಮತ್ತು ಹಸ್ಬೆಂಡ್ ಹೋದ್ರು. ಹಾಗಾಗಿ ಇವ್ರಿಗೆ ಈಕಿಂದ ಆಟ ಈಗೀಗ. ಈಗ ನಾನು Kitty ಮನೆಗೆ ಇದ್ರ ಫ್ರೆಂಡ್ಸ್. ಈಗ ನೋಡ್ರಿ ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಬೇಕು. ಮತ್ತು ವಿಡಿಯೋಗೊಂದು ಲೈಕ್ ಮಾಡೋದು ಮರಿಬೇಡ್ರಿ. ಬೆಲ್ಲೈಕನ್ಗೆ ಕ್ಲಿಕ್ ಮಾಡಿರಿ, ಆನ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡು ಕ್ಲಿಕ್ ಮಾಡೋದು ಮರಿಬೇಡ್ರಿ. ಬರೋದು ನೋಟಿಫಿಕೇಶನ್ ನಿಮಗೆ ಹೊಸದಾಗಿ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಸಿಗುತ್ತೆ ರೀ ಫ್ರೆಂಡ್ಸ್, ನಿಮಗೆ ತಲುಪುತ್ತೆ. ಮತ್ತು ವೆಜಿಟೇಬಲ್ ನಿನ್ನೆ ಎಷ್ಟು ಒಳ್ಳೆ ಕಮೆಂಟ್ ಮಾಡಿದ್ರಿ, ನನಗೆ ಭಾಳ ಖುಷಿ ಆಯ್ತು ಫ್ರೆಂಡ್ಸ್. ಇದೇ ಥರ ಕಮೆಂಟ್ ಮಾಡ್ತಾಯಿರಿ. ಒಬ್ಬರು ಕಮೆಂಟ್ ಮಾಡಿದ್ರು ಸಬ್ಸ್ಕ್ರೈಬರ್ ಅವ್ರ ಅಣ್ಣ, ಅವ್ರೇನಂದ್ರು ಇದೇ ಥರ ಸಿಸ್ಟರ್ ನೀವು ಇದೇ ಥರ ವೆಜ್ ಪಲಾವ್ ಮಾಡಿದ್ರಲ್ಲ ಅದೇ ಥರ ವೆಜ್ ರೆಸಿಪಿ ಶೇರ್ ಮಾಡಿರಿ ಅಂತ ಹೇಳಿ. ಖಂಡಿತವಾಗಿ ಎಲ್ಲರಿಗೂ ನಿಮಗೆ ಧನ್ಯವಾದಗಳು. ಮತ್ತು ಚೋಲೆ ಮಸಾಲನ ತೋರಿಸ್ರಿ ಅಂತ ಹೇಳಿದ್ರ ರೆಸಿಪಿ, ಅದನ್ನು ತೋರಿಸ್ತೀನಿ, ನಾಳೆ ಸಿಗ್ಬೋದು ಇನ್ಶಾಲ್ಲ. ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್, ಇದೇ ಥರ ಯಾವ ರೆಸಿಪಿ ನೋಡ್ಬೇಕಂತ್ರಿ ಈ ಬ್ಲಾಗ್ನಲ್ಲಿ ನಿಮಗೆ ಶೇರ್ ಮಾಡ್ತೀನಿ ರೀ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ರೆಸಿಪಿ ನಂಗೆ ಹೇಳ್ರಿ, ಆದಷ್ಟು ನಾನು ಶೇರ್ ಮಾಡೋದು ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಈಗ ನಂದು ಇವತ್ತಿನ ರುಟೀನ್ ನೋಡ್ರಿ. ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇಟ್ಟು ನೋಡ್ರಿ, ಈಗ ಹೊರಗೆ ಹೋಗಕ್ಕೆ ಆಟ ಸ್ಟಾರ್ಟ್ ಮಾಡೋಣ ಆಕಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು dosa ಮತ್ತು ಚಟ್ನಿ ಮಾಡ್ತಾಯಿದ್ದೀನಿ. ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ ಇವತ್ತು. ಮೊನ್ನೆ ಮಾಡಿದ್ದೆಲ್ಲ ಅದಕ್ಕಿಂತ ಈಗ ಸ್ವಲ್ಪ ಬೇರೆ ಟೈಪ್ ಮಾಡ್ತಾಯಿದ್ದೀನಿ, ಭಾಳ ಟೇಸ್ಟಿ ಆಗುತ್ತಾ. ಈಗ ಪೀನಟ್ಸ್ ಸ್ವಲ್ಪ ಹುರ್ಕೋಬೇಕ್ರಿ ಫ್ರೆಂಡ್ಸ್, ಶೇಂಗಾ. ಈಗ ಸ್ವಲ್ಪ ಸ್ವಲ್ಪ ರೋಸ್ಟ್ ಮಾಡ್ಕೊತೀನಿ ಇದಕ್ಕೆ ಶೇಂಗಾಗ ಸ್ವಲ್ಪ ಸಿಪ್ಪೆ ಅಷ್ಟ ತೆಗೆದು ಬಂದಂಗೆ ಈಗ ನೋಡಿರಿ ಫ್ರೆಂಡ್ಸ್, ಇದು ಸಿಪ್ಪೆ ಎಲ್ಲ ಈ ಥರ ಬ್ರೌನ್ ಕಲರ್ ಆಗಿದೆ, ನೋಡ್ಬೋದು ನೀವು. ಈಗ ನಾನು ಸೈಡಿಗೆ ಒಂದು ಬೇರೆ ಪ್ಲೇಟ್ನಾಗ ಹಾಕ್ಕೊತೀನಿ. ಈಗ ನೆಕ್ಸ್ಟ್ ಹಸಿಮೆಣಸಿನ್ಕಾಯಿ ನೋಡಿರಿ ಫ್ರೆಂಡ್ಸ್, ನಿಮ್ಗೆ ಎಷ್ಟು ಸ್ಪೈಸಿ ಬೇಕಂದರೆ, ನಿಮ್ಗೆ ಜಾಸ್ತಿ ಖಾರ ತಿಂತೀರಂದರೆ ಇನ್ನೂ ಸ್ವಲ್ಪ ಹೆಚ್ಚು ಮಾಡಿ ಹಾಕ್ಕೋಬೋದು. ಈಗ ಮಕ್ಕಳು ಜಾಸ್ತಿ ಸ್ಪೈಸಿ ತಿನ್ನೋಂಗಿಲ್ಲ ಅಂಥೇಳಿ ಈಗ ನಾನು ಸ್ವಲ್ಪ ಇಷ್ಟೇ ತೊಗೊಂಡಿನಿ, ನೋಡ್ಬೋದು ನೀವು. ಈಗ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡ್ಬಿಡ್ತೀನಿ. ಈಗ ನೋಡಿರಿ, ಕೊಬ್ಬರಿ ಮತ್ತು ಇದು ಅಲ್ಲ ರೀ, ಇದ್ರೊಳಗೆ ವಾಶ್ ಮಾಡ್ಕೊಂಡಿನಿ. ಒಂದೆರಡು ನೀರೊಳಗೆ ವಾಶ್ ಮಾಡಿ ಈಗ ಇದಕ್ಕೆ ಹಾಕ್ತಾಯಿದ್ದೀನಿ ಹಸಿ ಕೊಬ್ಬರಿ ಇದು. ಈಗ ನೋಡಿರಿ ಫ್ರೆಂಡ್ಸ್, ಒಂದು ನಾಲ್ಕೈದು ಇದು ಬೆಳ್ಳುಳ್ಳಿ ಫ್ರೆಂಡ್ಸ್. ಈಗ ಪೀನಟ್ಸ್ ಇದ್ರೊಳಗೆ ಹಾಕಿಬಿಡೋಣ. ಪುದೀನ ಮತ್ತು ಕೊತ್ತಂಬರಿ ಹಾಕಿ ಸ್ವಲ್ಪ ಸಾಲ್ಟ್ ಹಾಕೋಣ, ರುಚಿಗೆ ತಕ್ಕಷ್ಟು ಸಾಲ್ಟು ಮತ್ತು ನೀರು. ಈಗ ಫೈನ್ ಆಗ್ತಾಯಿದೆ ಚಟ್ನಿ. Dosa ಇಡ್ಲಿ ಜೊತೆ ಮಸ್ತ್ ಆಗುತ್ತೆ. ರೆಡಿ ಆಯಿತು ಚಟ್ನಿ. ಈಗ ಅದಕ್ಕೆ ಒಗ್ಗರಣೆ ಕೊಡಬೇಕು. ಈಗ ಇಲ್ಲಿ dosa ಬ್ಯಾಟ್ರ್ ರೆಡಿಯಾಗಿದೆ, ನೋಡ್ಬೋದು ನೀವು ಎಷ್ಟು ಫ್ಲಫಿಯಾಗಿ ಎಷ್ಟು ಮಸ್ತ್ ರೆಡಿಯಾಗಿದೆ ಬ್ಯಾಟ್ರ್. ಈಗ ಇದಕ್ಕೆ ಸ್ವಲ್ಪ ಸೋಡಾ ಪುಡಿ ಹಾಕ್ತಾಯಿದ್ದೀನಿ, ತಿನ್ನೋ ಸೋಡಾ. ಈಗ ಒಂದು ಚಮಚ ಅಷ್ಟು ಸಾಲ್ಟ್ ಹಾಕಿ, ನಾವು ಕ್ರಿಸ್ಪಿ dosa ಬೇಕಂದರೆ ಸ್ವಲ್ಪ ಸೋಡಾ ಪುಡಿ ಕಮ್ಮಿ ಹಾಕ್ಕೋಬೇಕು. ಸೆಟ್ dosa ಮಾಡಬೇಕಂದ್ರೆ ಸೋಡಾ ಪುಡಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಹೆಚ್ಚಾಗಿ. ಈಗ ತಡ್ಕ ಕೊಡ್ತಾಯಿದ್ದೀನಿ. ಈಗ ಜೀರಿಗೆ ಸಾಸಿವೆ ಹಾಕೀನಿ ಮತ್ತು ಸ್ವಲ್ಪ ಕರಿಬೇವು ಹಾಕೀನಿ ನೋಡಿರಿ ಫ್ರೆಂಡ್ಸ್. ಚಟ್ನಿಗೆ ತಡ್ಕ ಮಸ್ತಾಗಿ ರೆಡಿಯಾಗಿತ್ತು ಚಟ್ನಿ. ಎಲ್ಲರಿಗೂ ಇಷ್ಟ ಆದರೆ ಟ್ರೈ ಮಾಡಿರಿ. ಈ ಥರ ಚಟ್ನಿ ಆಗಿದೆ ನೋಡ್ಬೋದು. ಇದು ಈಗ ಮಿಕ್ಸ್ ಮಾಡಬಾರ್ದು, ಹಾಗೆ ಮುಚ್ಚಿಬಿಡಬೇಕು. ಯಾವಾಗ ನಾವು ಚಟ್ನಿ ತಿಂತಿರ್ತೀವಲ್ಲ ಆವಾಗ ಚಟ್ನಿಗೆ ಮಿಕ್ಸ್ ಮಾಡ್ಕೋಬೇಕು ತಡ್ಕ ಕೊಟ್ಟಿದ್ದು. ಇದು ಆನಿಯನ್ ಈ ಥರ ಕಟ್ ಮಾಡ್ಕೊಂಡಿನಿ. ತವಾಗ ಸ್ವಲ್ಪ ತಿಕ್ಕಬೇಕ್ರಿ ಹಿಂಗೆ, ಅಂದರೆ dosa ಮಸ್ತ್ ಟೇಸ್ಟ್ ಆಗ್ತಾವೆ. ಈಗ ನೋಡಿರಿ ಫ್ರೆಂಡ್ಸ್, ಇದು ಬೇಯಿಸಿ ಹಿಂಗೆ ಈ ಥರ ತಿಕ್ಕಬೇಕ್ರಿ, ಚೆನ್ನಾಗಿ ತಿಕ್ಕಬೇಕು. ಈಗ ಚೆನ್ನಾಗಿ ಈಗ ಪ್ಯಾನ್ ಅಂತೂ ಫುಲ್ ಬಿಸಿಯಾಗಿದೆ ತವಾ. ಈಗ dosa ಹಾಕ್ತಾಯಿದ್ದೀನಿ. ಒಂದು ಕ್ರಿಸ್ಪಿ dosa ಮಾಡಿಕೊಡ್ಬೇಕಂತೆ ಮಕ್ಕಳಿಗೆ, ಹಾಗಾಗಿ ಫಸ್ಟ್ ಕ್ರಿಸ್ಪಿ dosa ಅಂದರೆ ಇದಕ್ಕೆ ಸೋಡಾ ಪುಡಿ ಒಟ್ಟು ಹಾಕಿಲ್ಲ. ಈಗ ಚಟ್ನಿ ಮಿಕ್ಸ್ ಮಾಡ್ತಾಯಿದ್ದೀನಿ ಮಕ್ಳಿಗೆ. ಈಗ dosa ರೆಡಿ ಆಗ್ತಾಯಿದ್ದಾವೆ ಒಂದೊಂದೇ. ಈಗ ಚಟ್ನಿ ಹಾಕ್ಕೊಡ್ಬೇಕಂತವ್ರಿಗೆ. ನೋಡಿರಿ ಫ್ರೆಂಡ್ಸ್, ಅಷ್ಟು ಸೂಪರ್ ಟೇಸ್ಟಿಯಾಗಿ ಚಟ್ನಿ ರೆಡಿಯಾಗಿದೆ. ಸ್ವಲ್ಪ ನೀರು ಹಾಕಬೇಕು. ಆಮೇಲೆ ಈ ಥರ ಆನಿಯನ್ ತೊಗೊಂಡು ಈ ಥರ ತಿಕ್ಕಬೇಕು ರೀ ತವದ ಮೇಲೆ ತಿಕ್ಕಿ ಈಗ ಮತ್ತೆ ಹಾಕೋದು ಬ್ಯಾಟ್ರ್. ಈಗ ಸೆಟ್ dosa ಮಾಡ್ಕೊಡ್ತೀನಿ ರೀ ಫ್ರೆಂಡ್ಸ್. ಇದಕ್ಕೆ ಸೆಟ್ dosa ಹೊರಗಡೆ ಸೌಂಡ್ ಇಶ್ಯೂ ಭಾಳ ಇದೆ ರೀ ಫ್ರೆಂಡ್ಸ್, ಹಾಗಾಗಿ ಇಗ್ನೋರ್ ಮಾಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಹಾಗಾಗಿ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ, ಮಾಡಿದ್ರೇ ಎಷ್ಟಿದೆ. ಈಗ ನೋಡಿ ಫ್ರೆಂಡ್ಸ್, ಈಗ ಸೆಟ್ dosa ರೆಡಿ. ಈಗ ಸೆಟ್ dosa ಮಕ್ಕಳಿಗೆ ಸೆಟ್ dosa ಬೇಕಂತೆ, ಹಸ್ಬೆಂಡ್ಗೆ ಖಡಕ್ dosa ಬೇಕು, ಕ್ರಿಸ್ಪಿ dosa. ಹಾಗಾಗಿ ಎಲ್ಲರದು ಏನು ಅವ್ರು ಯಾವ್ದು ಕೇಳ್ತಾರೋ ಅದು ಹಾಕಿಕೊಟ್ರೆ ಚೆನ್ನಾಗಿ ತಿಂತಾರೆ ಫ್ರೆಂಡ್ಸ್, ಇಲ್ಲಾಂದರೆ ಹಾಗೆ ಬಿಟ್ಬಿಡ್ತಾರೆ. ಈಗ ನೋಡಿ ಫ್ರೆಂಡ್ಸ್, ಮತ್ತೆ ಈಗ ಸೆಟ್ dosa ಮಾಡ್ತಾಯಿದ್ದೀನಿ. ಟಿಫಿನ್ಗೆ ಸೆಟ್ ದೋಸೆನೇ ಕಟ್ಟಬೇಕು, ಯಾಕಂದರೆ ಅದು ಕ್ರಿಸ್ಪಿ dosa ಇದ್ದರೆ ಪೂರ ಒಣಗ್ದಂಗೆ ಆಗ್ಬಿಡುತ್ತಂತ್ರಿ. ಹಾಗಾಗಿ ಸೆಟ್ dosa ಮಕ್ಕಳಿಗೆ, ಇದು ಹಸ್ಬೆಂಡ್ಗೆ ನಾಷ್ಟ ರೆಡಿ ಆಯಿತು dosa. ಇವತ್ತಿನ dosa ರೆಸಿಪಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊತೀನಿ. ಇಷ್ಟ ಆದರೆ ಟ್ರೈ ಮಾಡಿರಿ ನೀವು ಹಾಗೆ. ಈಗ ನೋಡಿ ಫ್ರೆಂಡ್ಸ್, ಇದು ನನಗೆ ಇದು ಸೆಟ್ dosa ಮಾಡ್ಕೋಬೇಕಂದ್ರೆ ಮತ್ತು ಆಮೇಲೆ ಬೇಡ ಅಂಥೇಳಿ ಕ್ರಿಸ್ಪಿ dosa ಮಾಡ್ತಾಯಿದ್ದೀನಿ. ಚಟ್ನಿ ಜೊತೆ ಕ್ರಿಸ್ಪಿ dosa ಸೂಪರ್ ಕಾಂಬಿನೇಷನ್, ಮಸ್ತಾಗಿ ರೆಡಿಯಾಗಿದೆ dosa. ಹಾಗೆ ಚಹಾ ಆಗ್ತಾಯಿದೆ. ನಾನು ಚಹಾ ಜೊತೆ dosa ಎಂಜಾಯ್ ಮಾಡ್ತೀನಿ. ಚಟ್ನಿ ಜೊತೆ ಜಾಸ್ತಿ ನಾನು ತಿನ್ನಲ್ಲ, ತಿಂತೀನಿ ಬಟ್ ಕಡಿಮೆ. ಚಹಾ ಜೊತೆ ನನಗೆ ತುಂಬ ಇಷ್ಟ ಆಗುತ್ತೆ. ಚಹಾ ರೆಡಿ ಆಯಿತು. ಹಸ್ಬೆಂಡ್ ವೇಟ್ ಮಾಡ್ತಾಯಿದ್ದಾರೆ ಚಹಾಗೆ. ನಾಷ್ಟ ಎಲ್ಲ ಆಯಿತು. ಮಷೀನ್ ತಿರುಗ್ತಾ ಇದೆ. ಈಗ ಜಿಮ್ಮಿ ಯಾಕೋ ಸುಮ್ಮನೆ ಮಲ್ಕೊಂಬಿಟ್ಟಾಳ. ಈಗ ನಾವು gingergarlicpaste prepare ಮಾಡ್ತಾಯಿದ್ದೀವಿ. ಈಗ ಇದು ತೋರಿಸ್ಬೇಕಂತ ಹೇಳಿ ಹೇಳಿದ್ದೆ ನಿಮಗೆ, ಹಾಗಾಗಿ ಫ್ರೆಂಡ್ಸ್ಗೋಸ್ಕರ gingergarlicpaste ಮಾಡ್ತಾಯಿದ್ದೀನಿ. ನಾನು ಹಸ್ಬೆಂಡು ಕುಂತ್ಕೊಂಡಿವಿ. ಹಸ್ಬೆಂಡು ಸ್ವಲ್ಪ ಬೆಳ್ಳುಳ್ಳಿ ಸುಲ್ದು ಕೊಡಕತ್ತಾರ, ಅಂದರೆ ಅವ್ರಿಗೆ ಅಷ್ಟು ಬಂದಿಲ್ಲ, ಮತ್ತು ಸ್ವಲ್ಪ ಮಾಡಿಕೊಟ್ರು. ಈಗ ನಾನು ನಿಮಗೆ ಒಂದು ಟ್ರಿಕ್ ತೋರಿಸ್ತೀನಿ, ಬೆಳ್ಳುಳ್ಳಿ ಯಾವ ಥರ ಸುಲಿಬೇಕಂತ ಹೇಳಿ. ಇದು ಜಿಂಜರ್ಗೆ ನಾನು ನೈಟ್ ನೀರಿನಾಗ ಸೋಕ್ ಮಾಡಿಟ್ಟಿದ್ದೆ, ಅಂದರೆ ಸಿಪ್ಪೆ ಜಲ್ದಿ ಬರುತ್ತೆ ಅದ್ರದ್ದು, ಆ ಥರ ಮಾಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಟಿಪ್ಸ್ ನೋಡಿರಿ ಫ್ರೆಂಡ್ಸ್, ಇದು ಬೆಳ್ಳುಳ್ಳಿಗೆ ಈ ಥರ ಹೊಡಿಬೇಕು ರೀ. ಮುಂದೆ ಸೈಡಿದು ಈ ಥರ ಹೊಡೆದು ಈ ಸಿಪ್ಪೆ ತೆಗೆದ್ರೆ ಮಸ್ತ್ ಜಲ್ದಿ ಸುಲಿತಾವೆ. ಅರ್ಧ ಗಂಟೆಯಲ್ಲಿ 1 kg ಸುಲಿಬೋದು ನೀವು. ಈಗ ನೋಡಿರಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ gingergarlicpaste ಮಾಡೋಕೆ ಬೆಳ್ಳುಳ್ಳಿ ರೆಡಿ ಆಗ್ಯಾವ. ನೋಡ್ಬೋದು ನೀವು ಎಷ್ಟು ಆರಾಮಾಗಿ ಆಯ್ತು ನೋಡಿರಿ. ಈ Kitty ಬಂದುಬಿಟ್ಟಾಳ್ರಿ. ನಾವು ಈಗ ಕೆಲಸ ಮಾಡಾಕತ್ತೀವಿ, ಈಕಿ ಬಂದು ಕುಂತಾಳ್ರಿ. ಹಾಗೆ ನಾವು ಈಕಿನ ಜೊತೆ ಮಾತಾಡ್ಕೊತ ಎಂಜಾಯ್ ಮಾಡ್ಕೊತ ಮಾಡಾಕತ್ತೀವಿ. ಇದು ಒಂದು ದೊಡ್ಡ ಕೆಲಸ ರೀ ನಮ್ಗೆ, ಭಾಳ ದೊಡ್ಡದಾಗುತ್ತೆ ನಮ್ಗೆ ಇದು ಮಾಡ್ಬೇಕಂದ್ರೆ gingergarlicpaste. ಅಂದರೆ ಎಲ್ಲ ಕಸ ಎಲ್ಲ ಹಾಕ್ತಾಯಿದ್ದೀನಿ, ಎಲ್ಲ ರೆಡಿ ಆಯಿತು. ಈಗ ಮಿಕ್ಸಿಗೆ ಹಾಕ್ಬೇಕ್ರಿ ಇದು. ಈಗ ಎಲ್ಲ ಕಟ್ ಮಾಡ್ಕೊಂಡೀನಿ ಮತ್ತು ನೀರೊಳಗೆ ವಾಶ್ ಮಾಡ್ಕೊಂಡೀನಿ ಕ್ಲೀನಾಗಿ. ಈಗ ಜಿಂಜರ್ ಹಾಕ್ತಾಯಿದ್ದೀನಿ. ಈಗ ನೆಕ್ಸ್ಟ್ ಗಾರ್ಲಿಕ್ ಜಾರೊಳಗೆ ಹೋಗ್ತಾ ಇದ್ದಾವೆ.
ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಫಸ್ಟ್ ನೀರು ಹಾಕಲ್ಲ, ಇದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಸಾಲ್ಟ್ ಸ್ವಲ್ಪ ಜಾಸ್ತಿ ಹಾಕ್ರಿ, ಒಂದು ತಿಂಗಳ ತನಕ ಬರ್ತರಿ ಇದು. ಈ ಥರ ಮಾಡಿರಿ ನೀವು. ಈಗ ನೋಡಿರಿ ಫ್ರೆಂಡ್ಸ್, ಅರ್ಧ ಕೆಜಿ ಅಲ್ಲಾಗ ಪಾವು ಕೆಜಿ ಬೆಳ್ಳುಳ್ಳಿ ಹಾಕಿ ಗಿಂಜರ್ ಗಾರ್ಲಿಕ್ ಪೇಸ್ಟ್ ರೆಡಿ ಮಾಡಿರಿ. ನಾನು ಸ್ವಲ್ಪ ತೋರ್ಸಾಕತ್ತೀನಿ ನಿಮಗೆ ಹೆಂಗೆ ಮಾಡ್ಬೇಕಂಥೇಳಿ. ಯಾಕಂದ್ರೆ ನಂದು ಬೇರೆ ಕೆಲಸ ಆಯಿತು, ಸ್ವಲ್ಪ ಹೊರಗಡೆನೂ ಹೋಗೋದಿದೆ ಮಾರ್ಕೆಟ್ಗೆ, ಹಾಗಾಗಿ ಸ್ವಲ್ಪ ನಿಮಗೆ ಹೇಳಿದ್ದೆಲ್ಲ ಹಂಗೆ ನಿಮಗೋಸ್ಕರ ಇದು ಮಾಡ್ತಾಯಿದ್ದೀನಿ. ಮತ್ತು ಮನೆಯಲ್ಲಿ ಖಾಲಿಯಾಗಿತ್ತು ಗಿಂಜರ್ ಗಾರ್ಲಿಕ್ ಪೇಸ್ಟ್, ಹಾಗಾಗಿ ಸ್ವಲ್ಪ ಮಾಡ್ಕೊಂಡಿನಿ. ನೀವು ಬೇಕಂದರೆ ಅರ್ಧ ಕೆಜಿ ಅಲ್ಲಾಗ ಅರ್ಧ ಕೆಜಿ ಇದು ಪಾವು ಕೆಜಿ ಬೆಳ್ಳುಳ್ಳಿ ಹಾಕಿ ಮಾಡಿರಿ, ಇದೇ ಥರ ಮಾಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ಸ್ವಲ್ಪ ನೀರು ಹಾಕಬೇಕು ಇದಕ್ಕೆ. ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡಿನಿ. ಈಗ ಒಂದು ಗ್ಲಾಸ್ ಜಾರ್ ತೊಗೋಬೇಕು. ಈಗ ನೋಡಿರಿ ಫ್ರೆಂಡ್ಸ್, ರೆಡಿಯಾಗಿದೆ. ಎಷ್ಟು ಸೂಪರಾಗಿ ರೆಡಿಯಾಗಿದೆ ನೋಡಿರಿ friends, ginger garlic paste ready. ಎಲ್ಲ ಅಡುಗೆಗೆ ತಯಾರಾಗಿದೆ. ಈ ಥರ ಗ್ಲಾಸಿಂದು ಬಾಟಲ್ ಇರಬೇಕು ರೀ ಫ್ರೆಂಡ್ಸ್ ಇದು. ಈಗ ನೋಡಿರಿ ಫ್ರೆಂಡ್ಸ್, ಇದು ಕ್ಲೀನಾಗಿ ವಾಶ್ ಮಾಡ್ಕೊಂಡಿನಿ, ನೀರು ಒಟ್ಟ ಇರಬಾರ್ದು. ಈಗ ಎಲ್ಲ ಗಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ರೊಳಗೆ ಹಾಕ್ಕೊಂಬಿಡ್ತೀನಿ. ಗ್ಲಾಸಿಂದ ಇರ್ಬೇಕು ರೀ, ಇದ್ದರೆ ಒಂದು ತಿಂಗಳ ತನಕ 2 ತಿಂಗಳ ತನಕ ಬರುತ್ತೆ ರೀ. ಏನಾರು ನೀವು ಪ್ಲಾಸ್ಟಿಕ್ ಕಂಟೈನರ್ನಾಗ ಹಾಕಿಟ್ಬಿಟ್ರೆ ಸ್ವಲ್ಪ ಕೆಡೋದು ಚಾನ್ಸಸ್ ಇರುತ್ತೆ. ಈ ಥರ ಗ್ಲಾಸಿಂದು ಬಾಟಲ್ ಇದ್ದರೆ ಒಂದು ತಿಂಗಳ 2 ತಿಂಗಳ ಇಡ್ಬೋದು, ಜಾಸ್ತಿ ಮಾಡಿ ನೀವು. ಈಗ ನಾನು ಸ್ವಲ್ಪ ಮಾಡಿ ನನಗಿದು ಒಂದು 8 ದಿನ ಆಗುತ್ತೆ ರೀ ಅಷ್ಟೇ, ಜಾಸ್ತಿ ಆಗಲ್ಲ. ಏನಾರ ಬಿರಿಯಾನಿ ಗಿರ್ಯಾನಿ ಮಾಡಿದರೆ ಒಂದು 4-5 ದಿನದಲ್ಲಿ ಖಾಲಿ ಆಗುತ್ತೆ ರೀ ಇದು. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟು ಎಲ್ಲ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ. ಸೂಪರಾಗಿ ಗಿಂಜರ್ ಗಾರ್ಲಿಕ್ ಪೇಸ್ಟ್ ರೆಡಿ.
ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊಂತೀನಿ. ಇಷ್ಟ ಆದರೆ like, share, subscribe my channel. ಇವತ್ತು ಗಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡಿ ತೋರಿಸಿನಲ್ಲ, ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊಂತೀನಿ. ಭಾಳ ಯೂಸ್ಫುಲ್ಲಾಗಿ ಎಲ್ಲರಿಗೂ ಬೇಕಾಗುತ್ತಾ ಇದು ಕಿಚನ್ ಒಳಗೆ ಎಲ್ಲ ಅಡುಗೆಗೆ, ಹಾಗಾಗಿ ಯೂಸ್ಫುಲ್. ಇವತ್ತು ನಾನು ಗಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡೋದು ಎಲ್ಲರಿಗೂ ತೋರಿಸ್ಕೊಟ್ಟಿನಿ. ಯಾರಿಗೆ ಬರೋಗಿಲ್ಲ ಈ ಥರ ಮಾಡ್ಕೊರಿ, ಭಾಳ ಸಿಂಪಲ್ ಇದೆ. ಅಂದರೆ ಎಲ್ಲ ಟೇಸ್ಟಿ ಆಗ್ತಾವೆ. ಬಿರಿಯಾನಿ ಆಗಲಿ, ಮಟನ್ ಚಿಕನ್ ಆಗಲಿ, ಏನಾರ ಮಾಡಿರಿ ಫುಲ್ ಮಸ್ತ್ ಆಗುತ್ತೆ ರೀ. ನಾನು ತೋರಿಸಿನಲ್ಲ ಅದೇ ಥರ ಟ್ರೈ ಮಾಡಿರಿ, ಭಾಳ ಇಷ್ಟ ಆಗುತ್ತೆ ಎಲ್ಲರಿಗೂ. ಮತ್ತು ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ ನಿಮಗೋಸ್ಕರ. ಮತ್ತು ಒಳ್ಳೆ ರೆಸಿಪಿ ಆಗಲಿ, ಮತ್ತು ಒಳ್ಳೆ ಬ್ಲಾಗಿಂಗ್ ಆಗಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ like, share, subscribe my channel. ಹಾಗೆ ಒಂದು ನಿಮ್ಮದು ಒಳ್ಳೆ ಕಾಮೆಂಟ್ ಮಾಡಿರಿ ನನಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡೋಣ. Bye, take care.